ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲೆಯ ರೈತರಿಗೆ ನ್ಯಾಯ ಒದಗಿಸುವ ಸಲುವಾಗಿ ಗಾಂಧಿ ವೃತ್ತದಿಂದ ಡಿಸಿ ಕಚೇರಿಯವರೆಗೂ ಉರುಳು ಸೇವೆ: ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಜಿಲ್ಲಾಧಿಕಾರಿಗೆ ಮನವಿ. ಕೇವಲ ಓದು ಬರಹದಲ್ಲೇ ಕಾಲ ಕಳೆಯುವ ಸಮಯದಲ್ಲಿ ಶಾಲಾ ಮಕ್ಕಳಿಗಾಗಿ ದೇಸಿ ಅಡುಗೆ ಸ್ಪರ್ಧೆ ನಡೆಸುವ ಮೂಲಕ ವಿನೂತನ ಹೆಜ್ಜೆ: ಬಸವನ ಬಾಗೇವಾಡಿಯ ಗುರುಕೃಪಾ ಶಾಲೆಯಲ್ಲಿ ಸ್ಪರ್ಧೆ. ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರವರ ನೇತೃತ್ವದಲ್ಲಿ ಸಿಂದಗಿ ನಗರದಲ್ಲಿ ಮತ್ತೊಮ್ಮೆ ಮೋದಿ ಕಾರ್ಯಕ್ರಮ. ಮಹಿಳೆಯರಿಗಾಗಿ ದಿಶಾ ಔಟ್ರೀಟ್ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮ ನಗರದ ಕಾಳಿಕಾದೇವಿ ದೇವಸ್ಥಾನದ ಕಾರ್ಯಾಲಯದಲ್ಲಿ ಜರುಗಿತು. News in details. Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅವರು ವಿಜಯಪುರ ಜಿಲ್ಲೆಯ ರೈತರಿಗೆ ನ್ಯಾಯ ಒದಗಿಸುವ ಸಲುವಾಗಿ ಗಾಂಧಿ ವೃತ್ತದಿಂದ ಡಿಸಿ ಕಚೇರಿಯವರೆಗೂ ಉರುಳು ಸೇವೆ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಗೆ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ನೂರ ಐದು ಕೋಟಿ ಬಿಡುಗಡೆಯಾಗಿದ್ದು, ಬ್ಯಾಂಕುಗಳು ರೈತರಿಗೆ ಹಣ ನೀಡದೆ ಸಾಲದ ಖಾತೆಗೆ ಜಮಾ ಮಾಡಿಕೊಳ್ಳುತ್ತಿವೆ ಎಂದು ಸತಾಯಿಸುತ್ತಿವೆ. ರೈತರಿಗೆ ವಿಮಾ ಹಣ ನೀಡಲು ಬ್ಯಾಂಕುಗಳಿಗೆ ನಿರ್ದೇಶನ ನೀಡಬೇಕು. ತೊಗರಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ರೈತ ಬೆಳೆದ ತರಕಾರಿ ಮಾರುಕಟ್ಟೆಯಲ್ಲಿ ರೈತರಿಗೆ ಸರಿಯಾದ ವ್ಯವಸ್ಥೆ ಇರುವುದಿಲ್ಲ. ಎಲ್ಲ ರೈತರ ಬೇಡಿಕೆಗಳನ್ನು ಸರ್ಕಾರ ಬಗೆಹರಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯವರು ಗಾಂಧಿ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಉರುಳು ಸೇವೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಕಡೆ ಕೇಳಿ, ಆದ್ರೆ ಎಲ್ಲಿನೂ ಕೂಡ ನಾವು ಸ್ಟ್ರೈಕ್ ಅದು ಮಾಡಿಲ್ಲ. ಅದಕ್ಕಾಗಿ ನೀವು ಅದನ್ನ ಫಸ್ಟ್ ಟೈಮ್ ಸುಡ್ ಏಳು ಎಂಟನೇ ವರ್ಷ ಇದು ಬರಗಾಲ ಸರ್. ಇದ್ರ ಇದ್ರೊಳಗೆ ಅದ್ರಲ್ಲಿ ಇದು ಈ ವಿಶೇಷ. ಈ ವರ್ಷ ಅಂತೂ ಅತಿ ಬರಗಾಲ, ನಿಮ್ಗೆ ಗೊತ್ತಿದೆ, ಶೇಕಡ ಎಂಬತ್ತರಷ್ಟು ಬೆಳೆ.
ಇನ್ನೇನು ಸ್ಯಾಂಕ್ಷನ್ ಮಾಡೋದ್ರಲ್ಲಿದ್ದಾರೆ. ಕೇಂದ್ರ ಸರ್ಕಾರದಿಂದ ಇನ್ಪುಟ್ ಸಬ್ಸಿಡಿ ಯಾರು ಬೆಳೆ ಹಾನಿ ಯಾರ್ಯಾರಿಗಾಗಿದೆ ಅವ್ರು ನೇರವಾಗಿ ಅವ್ರ ಖಾತೆಗೆ ಬರುವಂಗೆ ಬರ್ತದೆ. ಈಗ ಆಯ್ತಾ? ನಮ್ಮ ಜಿಲ್ಲೆನಲ್ಲಿ ಒಂಬತ್ತು ಶುಗರ್ ಫ್ಯಾಕ್ಟರಿನಲ್ಲಿ ನಾನು ಎಲ್ಲರೂ ಮೀಟಿಂಗ್ ಮಾಡಿದ್ದೇನೆ. ಎರಡು ಕಡೆ ಶುಗರ್ ಫ್ಯಾಕ್ಟರಿ ನಾನೇ ಹೋಗಿದ್ದೇನೆ. ನಮ್ಮ ತಹಸೀಲ್ದಾರು ಎಲ್ಲ ಕಡೆ ಹೋಗಿ ಬಂದಿದ್ದಾರೆ. ಎಫ್ ಆರ್ ಪಿಗಿಂತ ಹೆಚ್ಚಿಗೆ ಅವರು ನೀವು ಕೊಡಬೇಕು ಅಂತ ಅವ್ರ ಜೊತೆ ನೀವು ಒಪ್ಪಂದ ಮಾಡ್ಕೊಂಡಿದ್ದೀರಿ. ಎಫ್ ಆರ್ ಪಿ ಕೊಟ್ಬಿಟ್ಟಿದ್ದಾರೆ ಅವರು. ಅದಕ್ಕಿಂತ ಹೆಚ್ಚಿಗೆ ನೀವೇನು ಕೇಳ್ತಿದ್ದೀರಲ್ಲ, ನಿಮಗೂ ಅದು ಒಪ್ಪಂದ, ಅದು ಅದನ್ನು ಕೊಡ್ತಾರೆ ಅವರು.
ಅಲ್ರಿ ಅಧಿಕಾರಿಗಳಿಗೆ ನಾವು ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕದ ವತಿ ವಿಜಯಪುರ ವತಿಯಿಂದ ಒಂದು ಮನವಿ ಅರ್ಪಿಸಿದ್ದೇವೆ.
ಬಟ್ ಅದಕ್ಕೆ ನಾವು ಜವಾಬ್ದಾರಿ. ಈ ಕಡೆ ನೋಡ್ರಿ,
ಈ ಗಾಂಧಿ ವೃತ್ತದಿಂದ ನಾವು ಡಿ ಸಿ ಕಚೇರಿ ತನಕ ಉರುಳು ಸೇವೆ ಮಾಡ್ಕೊಂಡ್ ಬಂದೀವಿ. ಬಟ್ ಆದ್ರೆ ಅಧಿಕಾರಿಗಳು ಯಾರೇ ಒಬ್ಬರು ಬಂದ ನಾವಿಲ್ಲಪ್ಪ ನೀವೆಲ್ಲ ಉರುಳು ಸೇವೆ ಮಾಡಬೇಡ್ರಿ, ನಾವ್ ಇಲ್ಲೇ ಬಂದು ನಿಮ್ ಮನವಿ ತಗೋತೇವೆ ಯಾವನೋ ಒಬ್ರು ಬರಕ್ಕಾಗಲಿಲ್ಲ. ಅದು ನಮ್ಗೆ ರೈತರಿಗೆ ಬಹಳ ಬೇಜಾರಾಗೈತೆ ಅದು. ಆದ್ರೆ ಇನ್ನ ಈಗ ಡಿ ಸಿ ಅವ್ರು ಹೇಳಿದಾರೆ, ವಿಜಯಪುರ ಜಿಲ್ಲೆಗೆ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಒಂದೂರ ಐದು ಕೋಟಿ ರೂಪಾಯಿ ಅಲ್ಲಿ ಬ್ಯಾಂಕ್ನಾಗ ಬಿಡುಗಡೆ ಆಗಿದೆ. ಅದಕ್ಕೆ ಆಗ ಬ್ಯಾಂಕ್ನವರಿಗೆ ನಿರ್ದೇಶನ ಕೊಡೋತ್ ಹೇಳಿದೀವಿ. ಅದಕ್ಕೆ ಅವ್ರು ನಿರ್ದೇಶನ ಕೊಡ್ತಂತ ಹೇಳಿದಾರೆ. ಈಗ ಆಮ್ಯಾಗ ರೈತರಿಗೆ ಎಫ್ ಆರ್ ಪಿ ದರದಂತೆ ಕಬ್ಬಿಗೆ ಬೆಲೆ ಕೊಡಬೇಕು, ಅದ್ರ ಬಗ್ಗೆ ವಿಚಾರ ಮಾಡಿಕೊಳ್ಳಿ. ಅದ್ರ ಬಗ್ಗೆ ಹೇಳಿದಾರೆ ರೈತರು, ಇವರು ಡಿ ಸಿ ಸಾಹೇಬರು. ರೈತರು ಬೆಳೆದ ಉಳ್ಳಾಗಡ್ಡಿ, ತೊಗರಿ ಇವು ಏನದಾವು ರೈತರಿಗೆ ಬಹಳ ರೇಟ್ ಅಂತೂ ಬಹಳ ಇದಾವ. ಇವರೆಲ್ಲ ಸರ್ಕಾರದವರು, ಕರ್ನಾಟಕ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ, ಇವ್ರು ಯಾರೇ ಒಬ್ರು ಸಾಲ ಮನ್ನಾ ಮಾಡೋದು ಬೇಕಾಗಿಲ್ಲ. ನಮ್ಗೆ ಏನ್ ರೇಟ್ ಕೊಡದೈತಿ ರೇಟ್ ಕೊಟ್ರಪ್ಪ ಅಂದ್ರೆ ಇವರು ಇವ್ರು ಯಾರು ನಮ್ಗೆ ಸಾಲ ಮನ್ನಾ ಕೊಡೋದು ಬೇಡ, ಅವ್ರಿಗೆ ನಾವು ಸಾಲ ಕೊಡ್ತೇವೆ ರೈತರೇ. ಅದು ಒಂದು ವಿಚಾರ ಯಾರು ಒಬ್ರು ವಿಚಾರ ಮಾಡಕತ್ತಿಲ್ಲ. ಅದು ಮತ್ತೆ ಇನ್ನು ತರಕಾರಿ ಮಾರುಕಟ್ಟೆಯಾಗ ಒಂದ್ ಸ್ವಲ್ಪ ಇದು ನಡೆದೈತಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕು. ಮತ್ತೆ ಇದು ಮುಗೀತು. ಇನ್ ಮುಂದೆ ಏನೈತಿ ನಮ್ಮ ಹೋರಾಟ, ಇನ್ನೊಂದು ಹೆಸ್ಕಾಂ ಕಚೇರಿ ಒಳಗೆ ಒಂದು ಹೋರಾಟ ಐತಿ. ಆ ಮುಂದೆ ಇನ್ನು ಈ ತಿಂಗಳದಾಗ ಹೆಸ್ಕಾಂ ಕಚೇರಿ ಮುಂದಿನ ಹೋರಾಟ ನಾವು ಚಾಲು ಮಾಡ್ತೇವೆ.
ಹಸಿರು ಸೇನೆ ಇವತ್ತ ನಾವು ಉರುಳಿ ಸೇವೆ ಯಾಕೆ ಹಾಕೊಂಡಿಪ್ಪ ಅಂತಂದ್ರ, ಇವತ್ತ ರೈತರು ಇವತ್ತು ತಲೆನೇ ಹುಳುಲ್ಕತ್ತವತ್ತಂದ್ರು ಕೂಡ ಸರ್ಕಾರ ನಿಗಾವಹಿಸ್ಲಿಕ್ಕೆ ಉರುಳು ಸೇವೆ ಮಾಡಿದ್ರೆ ನಿಗಾವಹಿಸ್ತಾರ ಅನ್ನೋ ಉದ್ದೇಶದಿಂದ ಇವತ್ತ ನಾವು ಇವತ್ತು ಈ ಪೀಳಿಗೆ ಇಳಿಬೇಕಾದ ಪರಿಸ್ಥಿತಿ. ಇವತ್ತ ಉರುಳು ಸೇವೆ ಮಾಡೋದ್ರಿಂದ ಕೂಡ ಯಾವ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಉರುಳು ಸೇವೆ ಮಾಡ್ಬೇಡ್ರಪ್ಪ, ನೀವು ನಿಮ್ದು ನಾವು ಅಲ್ಲಿಗೆ ಬಂದು ನೀವು ಮನಿ ತೋತಿ ಅಂತ ಹೇಳಿ ತಗೊಂಡು ನಮ್ಮ ಬಂದು ಮನಿ ತೋಡಿಲ್ಲ, ಅದನ್ನು ಕೂಡ ನಮಗೆ ಬಹಳ ನೋವು ಉಂಟು ಮಾಡಿದ. ಇವತ್ತ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ, ಇವತ್ತು ರಾಷ್ಟ್ರ ಕರ್ನಾಟಕ ಸರ್ಕಾರ ಆಗಲಿ ಮತ್ತು ಕೇಂದ್ರ ಸರ್ಕಾರ ಆಗಲಿ, ಇವತ್ತು ಅವ್ರು ಏನಪ್ಪಾ ಅಂತಂದ್ರೆ ಕೇಂದ್ರದಿಂದ ಫಸಲು ವಿಮಾ ಯೋಜನೆ ಇವತ್ತು ಡಿ ಸಿ ಅವ್ರ ಹೆಡ್ಡಿಗೆ ಜಮಾ ಆಗಿ ರೈತರ ಅಕೌಂಟ್ ಜಮಾ ಆದ್ರೂ ಕೂಡ ಇವತ್ತು ಬ್ಯಾಂಕ್ ಖಾತೆಯಲ್ಲಿ ಕೂಡ ರೈತರಿಗೆ ವಂಚನೆ ಮಾಡ್ತಾರೆ ಬ್ಯಾಂಕ್ ಅಧಿಕಾರಿಗಳು. ಅವ್ರಿಗೆ ಕೂಡಲೇ ಶಿಸ್ತು ಕ್ರಮ ಕೈಗೊಳ್ಳಿ ಇವತ್ತು ಮನವಿ ಸಲ್ಲಿಸಿದ್ದೇವೆ ಡಿ ಸಿ ಅವರಿಗೆ. ಇವತ್ತ ಅದ್ರ ಬಗ್ಗೆದಾಗ ಇನ್ನು ಕಬ್ಬು ಬೆಳೆಗಾರ ಎಫ್ ಆರ್ ಪ್ರಕಾರ ಇವತ್ತು ನಾವು ಕಬ್ಬಿನ ಬಿಲ್ ಕೊಟ್ಟೇವೆ ಸರ್ಕಾರ ಸರ್ಕಾರ ಗಮನಕ್ಕೆ ಮತ್ತು ಡಿ ಸಿ ಅವ್ರ ಗಮನಕ್ಕೆ ತಂದಿದ್ದಾರೆ. ಇನ್ನೂ ಎಫ್ ಆರ್ ಪ್ರಕಾರ ರೈತರಿಗೆ ಹಣ ನೀಡಿರಲಿಲ್ಲ. ಯಾಕಪ್ಪ ಅಂತಂದ್ರೆ ಒಂದ್ ವರ್ಷ ಆದ್ರೂ ಕೂಡ ಕಾನೂನು ಪ್ರಕಾರ ಹದಿನೈದು ದಿವಸ ಕೊಡ್ಬೇಕು ನಾವು. ಅವರು ಇವತ್ತು ಸಕ್ಕರೆ ಕಾರ್ಖಾನೆಯವರು ಹದಿನೈದು ದಿವಸಕ್ಕೆ ಬಿಲ್ ಕೊಡ್ಬೇಕು. ಒಂದ್ ವರ್ಷ ಆದ್ರೂ ಕೂಡ ಬಿಲ್ ಕೊಡ್ತಾ ಇಲ್ಲ. ಅವ್ರ ಬಗ್ಗೆ ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಧಿಕಾರಿ ಆಡಳಿತ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇನ್ನು ಏನಪ್ಪಾ ಅಂತ ತೊಗರಿ ಖರೀದಿ ಕೇಂದ್ರ ಇವತ್ತು ಬರಗಾಲ ಇದ್ರೂ ಕೂಡ ಅಲ್ಪ ಸ್ವಲ್ಪ ಮಳೆ ಆದ್ರೂ ಕೂಡ ಇವತ್ತು ಎಂಟು ಚೀಲ ರೈತರು ಬೆಳೆದಾರ. ಅದಕ್ಕೆ ನಾವು ಬೆಲೆ ತಗೋಬೇಕಂತಂದ್ರೆ ತೊಗರಿ ಖರೀದಿ ಕೇಂದ್ರ ಕೂಡಲೇ ತೆಗಿಬೇಕು. ಅದು ತೆಗಿಲಿಕ್ಕೆ ಬರ್ತಾರೆ ಮುಂದಿನ ದಿನಮಾನದಲ್ಲಿ ನಾವು ಇವತ್ತ ದೀರ್ಣ ನಮಸ್ಕಾರ ಉರುಳಿ ಸೇವೆ ಜೊತೆಗೇನೆ ಇವತ್ತು ನಾವು ವಿಧಾನಸೌಧ ಕೂಡ ನಾವು ಉರುಳಿ ಸೇವೆ ಮಾಡ್ಕೊಂಡು ಬರುವಂತ ಪರಿಸ್ಥಿತಿ ಉಂಟಾಗುತ್ತೆ ಹೇಳಿ ಇವತ್ತು ಸರ್ಕಾರ ಎಚ್ಚರಿಕೆ ಕೊಡ್ತೀನಿ ಇವತ್ತು ನಾನು.
ಇತ್ತೀಚಿನ ಆಧುನಿಕತೆಯ ಭರಾಟೆಯಲ್ಲಿ ನಮ್ಮ ಮಕ್ಕಳು ಕೇವಲ ಓದು ಬರಹ ಬೆನ್ನು ಬಿದ್ದಿದ್ದಾರೆ. ಇಂದಿನ ಯುವ ಪೀಳಿಗೆಯಲ್ಲಿ ಅಡುಗೆ ಮಾಡುವುದು ಎಂದರೆ ಸಾಕು, ಬೇಜಾರು ಮಾಡ್ಕೋತಾರೆ. ಕೇವಲ ಓದು ಬರಹದಲ್ಲೇ ಕಾಲ ಕಳೆಯುವ ಸಮಯದಲ್ಲಿ ಮಕ್ಕಳಿಗೆ ಒಂದಷ್ಟು ಸಂಸ್ಕೃತಿಯನ್ನು ಕಲಿಸಿ ಬೆಳೆಸಬೇಕಿದೆ. ಇದೀಗ ಆ ಕೆಲಸವನ್ನು ಬಸವನ ಬಾಗೇವಾಡಿಯ ಗುರುಕೃಪಾ ಶಾಲೆ ಮಾಡಿದೆ. ಶಾಲೆ ಮಕ್ಕಳಿಗಾಗಿ ದೇಸಿಯ ಅಡುಗೆ ಸ್ಪರ್ಧೆ ನಡೆಸುವ ಮೂಲಕ ವಿನೂತನ ಹೆಜ್ಜೆ ಇರಿಸಿದೆ. ಅದರಲ್ಲೂ ಮಕ್ಕಳಿಂದ ಉತ್ತರ ಕರ್ನಾಟಕದ ವಿವಿಧ ಖಾದ್ಯಗಳ ತಯಾರಿ ಹೇಗಿತ್ತು ನೀವೇ ನೋಡಿ. ಶಾಲಾ ಮಕ್ಕಳಿಗಾಗಿ ಆಯೋಜನೆಯಾಯಿತು ದೇಶಿ ಅಡುಗೆ ಸ್ಪರ್ಧೆ. ಕ್ಷಣಾರ್ಧದಲ್ಲಿ ತಹರೇವಾರಿ ಅಡುಗೆ ಮಾಡಿದ ಪುಟ್ಟ ಪುಟ್ಟ ಮಕ್ಕಳು. ಚೆನ್ನಾಗಿ ಅಡುಗೆ ಮಾಡಿದವರಿಗೆ ಬಹುಮಾನದ ಪ್ರೋತ್ಸಾಹ. ಹೌದು, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕೆಂದು ಬಯಸುವ ಪೋಷಕರು ದೇಶೀಯ ಸಂಸ್ಕೃತಿಯ ಬಗ್ಗೆ ಹೇಳಿಕೊಡುವುದು ಮರ್ತೇ ಬಿಡುತ್ತಾರೆ. ಆದರೆ ಆ ಕೆಲಸವನ್ನು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಶ್ರೀ ಗುರುಕೃಪಾ ಶಿಕ್ಷಣ ಸಂಸ್ಥೆ ಕಳೆದ ಎಂಟು ವರ್ಷಗಳಿಂದ ಸದ್ದಿಲ್ಲದೆ ಮಾಡುತ್ತಿದೆ. ಹೌದು, ತಮ್ಮ ಶಾಲೆಯ ಮಕ್ಕಳಿಗಾಗಿ ಪ್ರತಿ ವರ್ಷ ದೇಸಿ ಅಡುಗೆ ಸ್ಪರ್ಧೆ ಆಯೋಜಿಸುತ್ತಿದೆ ಶ್ರೀ ಗುರುಕೃಪಾ ಹಿರಿಯ ಪ್ರಾಥಮಿಕ ಶಾಲೆ. ಸ್ಪರ್ಧೆಯಲ್ಲಿ ತಮ್ಮ ಮಕ್ಕಳಿಗೆ ಅಡುಗೆ ಮಾಡುವಲ್ಲಿ ಸ್ಪರ್ಧೆ ಆಯೋಜಿಸುವ ಮೂಲಕ ದೇಸಿ ಅಡುಗೆಯ ಬಗ್ಗೆ ಜಾಗೃತಿ ಮೂಡಿಸುತ್ತಿದೆ. ಮಕ್ಕಳೆಲ್ಲ ತಮ್ಮ ಮನೆಯಿಂದ ಸಾಮಗ್ರಿ ತಂದು ಶಾಲಾ ಆವರಣದಲ್ಲಿ ಒಲೆ ಹೊತ್ತಿಸಿ ಅಡುಗೆ ಮಾಡುತ್ತಾರೆ. ವಿದ್ಯಾರ್ಥಿಗಳೆಲ್ಲ ಸೇರಿ ತಂಡಗಳನ್ನು ಮಾಡಿಕೊಂಡು ರುಚಿಕಟ್ಟಾದ ಅಡುಗೆ ತಯಾರಿ ಮಾಡುತ್ತಾರೆ. ಮಕ್ಕಳಲ್ಲಿ ಆರೋಗ್ಯಯುತ ಮನೆ ಅಡುಗೆ ಜಾಗೃತಿ ಹಾಗೂ ಅಡುಗೆ ಮಾಡುವ ಕಷ್ಟದ ಪರಿಸ್ಥಿತಿ ವಿವರಿಸಲು ಸ್ಪರ್ಧೆ ಆಯೋಜಿಸಲಾಗುತ್ತಿದೆ. ಕಳೆದ ಎಂಟು ವರ್ಷಗಳಿಂದ ಆಯೋಜಿಸುತ್ತಿರುವ ಸ್ಪರ್ಧೆಗೆ ಉತ್ತಮ ಸ್ಪಂದನೆ ಸಿಕ್ಕಿದೆ.
ನನ್ನ ಹೆಸರು ಸಹನಾ. ನಮ್ಮ ಶಾಲೆಯಲ್ಲಿ ಅಡುಗೆ ಸ್ಪರ್ಧೆಯನ್ನು ಏರ್ಪಡಿಸುತ್ತಿ ಏರ್ಪಡಿಸುತ್ತಿದ್ದರು. ನಮಗೆ ಮೊದಲು ಅಡುಗೆ ಮಾಡಲು ಬರುತ್ತಿದ್ದಿದ್ದಿಲ್ಲ. ನಮ್ಮ ಶಾಲೆಯಲ್ಲಿ ಅಡುಗೆ ಸ್ಪರ್ಧೆಯನ್ನು ಮಾಡಲು ಇಟ್ಟಿದಾಗ ನಾವು ನಾವು ತುಂಬ ಪ್ರಾಕ್ಟೀಸನ್ನು ಮಾಡಿದೆವು. ಈಗ ಈಗ ಗೊತ್ತಾಗ್ತೈತ್ರಿ, ಅಡುಗೆ ಮಾಡೋದು ಭಾಳ ಕಷ್ಟ.
ಒಂದೊಂದು ತಂಡದಲ್ಲಿ ಐದು ವಿದ್ಯಾರ್ಥಿಗಳು ಇರುವಂತೆ ನಾಲ್ಕರಿಂದ ಏಳನೇ ತರಗತಿಯ ಮಕ್ಕಳಲ್ಲಿ ಒಟ್ಟು ಹನ್ನೊಂದು ತಂಡಗಳನ್ನಾಗಿಸಿ ಸ್ಪರ್ಧೆ ನಡೆಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಮಕ್ಕಳೆಲ್ಲ ಉತ್ತರ ಕರ್ನಾಟಕದ ವಿಶೇಷ ಖಾದ್ಯಗಳಾದ ಸಜ್ಜಕ, ಅನ್ನದ ಖೀರು, ಚಪಾತಿ, ರೊಟ್ಟಿ, ಬದನೆಕಾಯಿ ಪಲ್ಯ ಸೇರಿದಂತೆ ವಿವಿಧ ಪಲ್ಯ ಮಾಡಿದ ವಿದ್ಯಾರ್ಥಿಗಳು. ಇನ್ನು ಪುಟ್ಟ ಪುಟ್ಟ ಮಕ್ಕಳೆಲ್ಲ ಸೇರಿಕೊಂಡು ದಕ್ಷಿಣ ಕರ್ನಾಟಕದ ಫೇಮಸ್ ಅಡುಗೆ ರಾಗಿ ಮುದ್ದೆ ಸಾಂಬಾರ್ ಕೂಡ ಮಾಡಿದ್ರು. ಹನ್ನೊಂದು ತಂಡಗಳ ಮಕ್ಕಳು ಮಾಡಿದ ಅಡುಗೆಯನ್ನು ಎಲ್ಲ ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಸವಿದರು. ಬಳಿಕ ವಿಜೇತರಿಗೆ ಶಾಲಾ ಆಡಳಿತ ಮಂಡಳಿಯಿಂದ ಬಹುಮಾನ ವಿತರಣೆ ಮಾಡಲಾಯಿತು. ಇತ್ತೀಚಿನ ದಿನಗಳಲ್ಲಿ ಹಳ್ಳಿಯ ಸೊಬಗು ಹಾಗೂ ದೇಸಿ ಅಡುಗೆಗಳನ್ನು ಮರೆಯುತ್ತಿರುವ ಜನತೆಯ ಮಧ್ಯೆ ಆರೋಗ್ಯಯುತ ಅಡುಗೆ ತಯಾರಿ ಬಗ್ಗೆ ಸ್ಪರ್ಧೆ ಆಯೋಜಿಸುತ್ತಿರುವುದು ಎಲ್ಲರಿಗೂ ಹೆಮ್ಮೆಯಾಗಿದೆ. ಮಕ್ಕಳಲ್ಲಿ ಅಡುಗೆ ಅರಿವು ಮೂಡಿಸುವ ಕಾರ್ಯ ಹಮ್ಮಿಕೊಂಡ ಆಡಳಿತ ಮಂಡಳಿ ಕಳೆದ ಎಂಟು ವರ್ಷಗಳಿಂದ ಈ ಕಾರ್ಯ ನಡೆಸುತ್ತಿದೆ.
ಭಾರತ ದೇಶ ಹೆಸರ ಹೆಸರುವಾಸಿ ಅಂತ ಹೇಳಿ ಕರೆಸ್ಕೊಳ್ಳೋದು ಎದಕ್ಕಪ್ಪ ಅಂತಂದ್ರೆ ಸಂಸ್ಕೃತಿಯ ಒಂದು ವಿಷಯದಲ್ಲಿ. ಸಂಸ್ಕೃತಿಯ ಒಂದು ವಿಷಯದಲ್ಲಿ ಭಾರತ ಅತ್ಯಂತ ಜನಪ್ರಿಯವಾಗಿದೆ. ಅದರೊಳಗ ಅಡುಗೆನೂ ಒಂದು ಅಂತ ಹೇಳಿ ಹೇಳ್ಬೋದು. ಪ್ರತಿಯೊಬ್ಬ ಹೆಣ್ಣು ಮಗುಗೂ ಅಡುಗೆ ಅಷ್ಟು ಮಹತ್ವವಾಗಿದೆಯೋ ಅಷ್ಟೇ ಆರೋಗ್ಯಕ್ಕೂ ಸಹ ಅಡುಗೆ ಅನ್ನೋದು ಒಂದು ಮಹತ್ವಪೂರ್ಣವಾದಂತಹ ಒಂದು ವಿಷಯವಾಗಿದೆ. ಇವಾಗೆಲ್ಲ ಏನಪ್ಪಾ, ಇತ್ತೀಚೆಗೆ ಎಲ್ಲಾ ಜನರು ಪಾಶ್ಚಿಮಾತ್ಯದ ಅಡುಗೆ ಅಥವಾ ವಿದೇಶಿ ಅಡುಗೆಗಳನ್ನ ಅಥವಾ ವಿದೇಶಿಯ ಫಾಸ್ಟ್ ಫುಡ್ಗಳನ್ನ ಹೆಚ್ಚಾಗಿ ತಿನ್ಲಿಕ್ಕೆ ಇಷ್ಟ ಇಷ್ಟಪಡ್ತಾರೆ. ಆದ್ರೆ ನಮ್ಮ ಶಾಲೆ ಮಕ್ಕಳೆಲ್ಲ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ನಮ್ಮಲ್ಲೇ ನಮ್ಮ ತೋಟದಲ್ಲಿ ಬೆಳೀತಕ್ಕಂತಹ ಸಿರಿಧಾನ್ಯಗಳನ್ನ ಬಳಸಿ ಆರೋಗ್ಯಕ್ಕೆ ಸಿರಿಧಾನ್ಯಗಳು ಎಷ್ಟು ಮುಖ್ಯ, ಅದರಿಂದ ನಮ್ಮ ದೇಹ ನಮ್ಮ ಆರೋಗ್ಯವನ್ನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ತಿಳಿಸ್ ತಿಳಿಸ್ಕೊಟ್ಟಾರ. ಆದ್ರಿಂದ ಮತ್ತೆ ನಮ್ಮ ಹುಡುಗರೆಲ್ಲ ಏನ್ ಮಾಡಿದ್ರೆ ಸ್ವಾವಲಂಬಿ ಅಂದ್ರೆ ಅಡುಗೆ ಬರೋದ್ರಿಂದ ಮುಂದೆ ನಾವು ನಾವು ಜೀವನವನ್ನು ಯಾವ ರೀತಿ ಸಾಗಿಸ್ಕೋಬಹುದು ಅಥವಾ ಅಡುಗೆ ಮೂಲಕ ನಾವು ಸ್ವಾವಲಂಬಿ ಬದುಕನ್ನ ಹೇಗೆ ಸಾಧಿಸಬಹುದು ಅನ್ನೋದನ್ನ ಏನ್ ಮಾಡಿದ್ರೆ ಗೊತ್ತಾ, ಅಡುಗೆ ಮಾಡೋದ್ರ ಮೂಲಕ ತಿಳಿಸ್ಕೊಟ್ಟಾರ. ಕೇವಲ ಅಡುಗೆ ಅಪ್ಪ ಅಂತಂದ್ರೆ ಗ್ಯಾಸ್ ಮೇಲೆ ಮಾಡೋದು ಅಷ್ಟೇ ಅಲ್ಲ, ಗ್ಯಾಸ್ ಮೇಲೆ ಎಲ್ಲರೂ ಅಡುಗೆ ಮಾಡ್ತಾರೆ. ಒಲೆಯನ್ನ ಹತ್ತಿಸಿ ಅಡುಗೆ ಮಾಡೋದ್ರಿಂದಲ್ಲ, ಅದು ನಿಜವಾದಂತಹ ಅಡುಗೆ ಮಾಡೋದು ವಿಧಾನ. ನಮ್ಮ ನಮ್ಮ ಪ್ರಾಚೀನ ಕಾಲದಲ್ಲೂ ಎಲ್ಲರೂ ನಮ್ಮ ಹಿರಿಯರೆಲ್ಲ ಏನಪ್ಪಾ ಒಲೆ ಮೇಲೆ ಅಡುಗೆನೆ ಮಾಡಿದ್ರ. ಆದಷ್ಟು ರುಚಿಕರವಾದಂತಹ ಅಡುಗೆ ಇವಾಗಿನ ಗ್ಯಾಸ್ ಒಲೆ ಮೇಲೆ ಅಡುಗೆ ಅಷ್ಟು ರುಚಿಯಾಗಿ ಇರೋದಿಲ್ಲ.
ಒಂದು ಅಡಿಗೆ ಮಾಡೋ ಸ್ಪರ್ಧೆಯನ್ನು ಕಳೆದ ಒಂದು ಎಂಟತ್ತು ವರ್ಷದಿಂದ ನಾವು ನಮ್ಮ ಶಾಲೆಯಲ್ಲಿ ಅಳವಡಿಸಿಕೊಂಡೆವು. ಇದರಿಂದ ನಮ್ಮ ಮಕ್ಕಳು ಅಡಿಗೆ ಮಾಡೋದು ಹೇಗೆ ಅನ್ನೋದನ್ನು ಕಲ್ಕೊ ಕಲ್ಕೊಳಕತ್ತಾರ ಮತ್ತು ಭಾಳ ಗಂಡು ಹುಡುಗರು ಮಾಡ್ಲಕತ್ತಾವ. ಯಾಕಂದ್ರೆ ಭಾಳ ಸಮಸ್ಯೆ ಇದೆ ಈಗ. ಅಂದ್ರೆ ಅವಿಭಕ್ತ ಕುಟುಂಬ ಹೋಗ್ಯಾವ ಈಗ, ಇಂಡಿವಿಜುವಲ್ ಕುಟುಂಬ ಅದಾವ. ಹಿಂಗಾಗಿ ಮನ್ಯಾಗ ತಾಯಿ ಅದು ಊರಿಗೆ ಹೋದ್ರ ಅಡಿಗೆ ಮಾಡ್ಕೊಳ್ಳೋದು ಆಗೋದಿಲ್ಲ ಅವರಿಗೆ. ಅದಕ್ಕೆ ಇಲ್ಲಿ ಕಲಿಸ್ಲಾಕತ್ತೀವಿ ನಾವು. ಅದಕ್ಕೆ ಭಾಳ ಒಳ್ಳೆ ಉತ್ಸುಕತೆಯಿಂದ ಭಾಗವಹಿಸಲಾಕತ್ತಾರ ಮತ್ತು ಉತ್ತಮವಾಗಿ ಅಡಿಗೆ ಮಾಡ್ಕೊತ ಬರ್ತಾರೆ.
ಶಾಲೆಯಲ್ಲಿ ಮಕ್ಕಳಿಗೆ ಕೇವಲ ಆಟ ಪಾಠ ಮಾಡದೆ ಈ ರೀತಿಯ ವಿನೂತನ ಹಾಗೂ ವಿಶಿಷ್ಟ ಕಾರ್ಯಗಳನ್ನು ಮಾಡುವ ಮೂಲಕ ಆಡಳಿತ ಮಂಡಳಿ ಹೊಸ ಹೆಜ್ಜೆಯನ್ನು ಇರಿಸಿದೆ. ದೇಸಿ ಅಡುಗೆ ಸ್ಪರ್ಧೆ ಏರ್ಪಡಿಸುವ ಮೂಲಕ ಅದೆಷ್ಟೋ ಮಕ್ಕಳಲ್ಲಿ ಮನೆಯಲ್ಲಿ ತಾಯಂದಿರಿಗೆ ಸಹಾಯ ಮಾಡಬೇಕು ಎಂಬ ಸಂದೇಶವನ್ನು ರವಾನಿಸುತ್ತಿದೆ. ಇದರ ಕಾರ್ಯ ಹೀಗೆ ಮುಂದುವರೆದು ನಮ್ಮ ಯುವ ಪೀಳಿಗೆ ಅಡುಗೆ ಬಗ್ಗೆ ಜಾಗೃತರಾಗಬೇಕಿದೆ. ಸಿಂದಗಿ ನಗರದಲ್ಲಿ ಟೀಮ್ ಮೋದಿ ಕಾರ್ಯಕರ್ತರು ಮತ್ತೊಮ್ಮೆ ಮೋದಿ ಎಂಬ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ಚಾಕುಡಿಸುವ ಮುಖಾಂತರ ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಮಾಡಿ ಕಾರ್ಯಕ್ರಮ ನಡೆಸಿದರು. ಇಂದು ಸಿಂದಗಿ ನಗರದಲ್ಲಿ ಟೀಮ್ ಮೋದಿ ಕಾರ್ಯಕರ್ತರು ಮತ್ತೊಮ್ಮೆ ಮೋದಿ ಎಂಬ ಕಾರ್ಯಕ್ರಮವನ್ನು ಸಾರ್ವಜನಿಕರಿಗೆ ಚಾ ಕುಡಿಸುವ ಮುಖಾಂತರ ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರವರ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ಮಾಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಲಾಯಿತು. ತಾಲೂಕು ಮಂಡಳ ಅಧ್ಯಕ್ಷ ಸಿದ್ದುಬುಳ್ಳ, ಅಶೋಕ್ ಅಲ್ಲಾಪುರ್, ಬಸವರಾಜ್ ಹೂಗಾರ್, ಅಯ್ಯನಗೌಡ ಬೀರ್ಬಾರ್, ಶ್ರೀಶೈಲ್ ಪಾರ್ಗೊಂಡ್, ಪ್ರಕಾಶ್ ತುಪ್ಪದ್, ಗುರು ತಳ್ವಾರ್, ರಾಜು ಪಾಟೀಲ್, ಮಡಿವಾಳಪ್ಪ ಮಡಿವಾಳ್ಕರ್, ಶ್ರೀಮಂತ್ ಬಂಟನೂರ್ ಭಾಗವಹಿಸಿದ್ದರು.
ಈ ಕಡೆ ನೋಡ್ರಿ ಸರ್, ಅವ್ರಿಗೊಂದು ಈಗ ಇಲ್ಲೊಂದ್ ಗಾಡಿ ಬರ್ತ ನೋಡ್ರಿ.
ರೈತರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ವಿದ್ಯಾರ್ಥಿ ಮಿತ್ರರು ಎಲ್ಲರೂ ಕೂಡ ಭಾಗವಹಿಸಿ ಮೋದಿಜಿ ಅವರಿಗೋಸ್ಕರ ಕೆಲಸ ಮಾಡಲು ಹುಟ್ಟಿಕೊಂಡಂತಹ ಒಂದು ಸಂಘಟನೆ ಇದಾಗಿದ್ದು, ಈ ಸಂಘಟನೆ ನೇತೃತ್ವ ಚಕ್ರವರ್ತಿ ಸೂಲಿಬೆಲೆ ಅವರು ವಹಿಸಿಕೊಂಡಿದ್ದು, ಅವರು ಹಿಂದೆ ಒಂದು ಯುವ ಬ್ರಿಗೇಡ್ ಸಂಘಟನೆಯಲ್ಲಿ ಕಾರ್ಯ ಮಾಡ್ತಾ ಇದ್ರು. ಸದ್ಯಕ್ಕೆ ಯುವ ಯುವ ಬ್ರಿಗೇಡ್ ನಿಂದ ಹೊರಬಂದು ಈಗ ಈ ಒಂದು ಟೀಮ್ ಮೋದಿಯನ್ನ ಕಟ್ಟಿರ್ತಾರೆ. ಹಾಗಾಗಿ ಈ ಒಂದು ಸಂಘಟನೆಯನ್ನ ನಾವೆಲ್ಲ ಬಲಪಡಿಸಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿದ್ದು, ಈ ಒಂದು ಇದರ ಕುರಿತು ನಮ್ಮ ನೆಚ್ಚಿನ ಮಾಜಿ ಶಾಸಕರು ಆದಂತಹ ರಮೇಶಣ್ಣ ಭೂಸನೂರ್ ಅವರು ಒಂದೆರಡು ಅಭಿಪ್ರಾಯಗಳನ್ನ ಹೇಳ್ಬೇಕಂತ ಅವರಲ್ಲಿ ಕೇಳ್ಕೊಂತಾರೆ.
ನಗರದ ಕಾಳಿಕಾದೇವಿ ದೇವಸ್ಥಾನದ ಕಾರ್ಯಾಲಯದಲ್ಲಿ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆಯವರಿಂದ ದಿಶಾ ಔಟ್ರೀಚ್ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮ ಜರುಗಿತು. ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆಯವರಿಂದ ದಿಶಾ ಔಟ್ರೀಚ್ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮ ದೀಪ ಬೆಳಗುವ ಮೂಲಕ ಪ್ರಾರಂಭವಾಯಿತು. ಮಹಿಳೆಯರಿಗಾಗಿ ಸ್ವಂತ ಉದ್ಯೋಗ ಮಾಡಲು ತರಬೇತಿ ನೀಡುವ ಮೂಲಕ ಪ್ರಮಾಣ ಪತ್ರ ಕೂಡ ಈ ತರಬೇತಿಯಲ್ಲಿ ನೀಡುತ್ತಾರೆ. ಈ ಕಾರ್ಯಕ್ರಮವು ನಗರದ ಕಾಳಿಕಾದೇವಿ ದೇವಸ್ಥಾನದ ಕಾರ್ಯಾಲಯದಲ್ಲಿ ಜರುಗಿತು.
ಅನ್ಕೊಂಡಿದ್ರೆ ಅಡ್ಡಿಲ್ಲ. ನೀವೇ ಕಲಿಬೇಕು, ಕಲಿಸ್ಬೇಕು. ಅಡ್ಡಿಲ್ಲ. ಇಲ್ಲಿ ಎರಡು ಯಾಕಂದ್ರ ನಮ್ಮ ಊರು ಬಹಳ ಸಣ್ಣದದ, ಹೆಣ್ಮಕ್ಳು ಹೊರಗಂತೂ ಕಳ್ಸಂಗಿಲ್ಲ, ಬಸ್ಸಿನ ಅನಾನುಕೂಲ ಐತಿ. ಈಗ ಫಸ್ಟ್ ಪಾಯಿಂಟ್ ಬರೋಣ, ಕಲಿಬೇಕಂತಾರ ಅವ್ರು. ಹಿಂಗ್ ಬಾಳ ಜನ ಇರಬಹುದು ನೀವು.
ಕರ್ನಾಟಕ ಉದ್ಯಮಶೀಲತಾಭಿವೃದ್ಧಿ ಕೇಂದ್ರ ಸಿಡಾಕ್ ಧಾರವಾಡ, ಕೌಶಲ್ಯಾಭಿವೃದ್ಧಿ ಇಲಾಖೆ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಮತ್ತು ಯು ಎನ್ ಡಿ ಪಿ ಇವರ ಒಂದು ಸಂಯುಕ್ತಾಶ್ರಯದಲ್ಲಿ ಹೆಣ್ಮಕ್ಕಳಿಗೆ ಸ್ವಂತ ಉದ್ಯೋಗ ಪ್ರಾರಂಭಿಸಲಿಕ್ಕೆ ಈ ಒಂದು ದಿಶಾ ಔಟ್ರೀಚ್ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮವನ್ನು ಬಿಜಾಪುರದಲ್ಲಿ ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಏನ್ ಮಾಹಿತಿ ಕೊಡ್ತೇವೆ ಅಂದ್ರೆ, ಒಂದು, ಅವರು ಕೌಶಲ್ಯ ಪಡಿಬೇಕಾದ್ರೆ ಸರ್ಕಾರದಿಂದ ಯಾವ ತರದ ಸಹಾಯ ಐತಿ, ಕೌಶಲ್ಯ ಪಡೆದ ನಂತರ ಸ್ವಂತ ಉದ್ಯೋಗ ಮಾಡಬೇಕಾದ್ರೆ ಯಾವ ತರದ ಸರ್ಕಾರದ ಯೋಜನೆಗಳವ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಲಿಕ್ಕೆ ಈ ಒಂದು ಕಾರ್ಯಕ್ರಮ. ಒಂದು ಸ್ಕಿಲ್ ಇಂಡಿಯಾ, ಇನ್ನೊಂದು ಮೇಕ್ ಇನ್ ಇಂಡಿಯಾ. ತರಬೇತಿ ಪಡಿಬೇಕಾದ್ರೆ ಕೌಶಲ್ಯದ ಇಲಾಖೆಯಲ್ಲಿ ಹೇಗೆ ನೋಂದಣಿ ಮಾಡ್ಕೋಬೇಕು, ಆಮೇಲೆ ಸ್ವಂತ ಉದ್ಯೋಗ ಮಾಡ್ಬೇಕಾದ್ರೆ ಇಲಾಖೆ ಯಾವ್ಯಾವ ಇಲಾಖೆ ಅದ ಸ್ವಂತ ಉದ್ಯೋಗ ಪ್ರಾರಂಭ ಮಾಡಲಿಕ್ಕೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಆಮೇಲೆ ಈ ಒಂದು ಉದ್ಯಮ ಕ್ಷೇತ್ರದಾಗ ಇರ್ತಕ್ಕಂಥ ಯಶಸ್ವಿ ಮಹಿಳಾ ಉದ್ಯಮದಾರನ ಕರೆಸಿ ಅವರ ಒಂದು ಅನುಭವನ ಹಂಚ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ಈ ಒಂದು ಶಿಬಿರದಾಗ ಬಿಜಾಪುರ ಜಿಲ್ಲೆಯ ಆದಂತ ಎಲ್ಲಾ ತಾಲೂಕಿನವರು ಭಾಗವಹಿಸ್ತಾರೆ.
ನಮಗೆ ನಮ್ಮ ಮೇಡಮ್ ಅವರು ತುಂಬಾ ಚೆನ್ನಾಗಿ ಕಲಿಸಿದ್ದಾರೆ. ಇದರ ಬಗ್ಗೆ ನಮಗೆ ತುಂಬಾ ಮಾಹಿತಿ ಕೊಡ್ಬೇಕಂತ ಅನಿಸ್ತಾ ಇದೆ. ಆದ್ರೆ ಮೇಡಮ್ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಎಲ್ಲ ಕಲ್ತೀವಿ ನಾವು. ಇದರಿಂದ ನಮಗೂ ಉದ್ಯೋಗ ಆಗತ್ತೆ, ನಮಗೆ ನಮಗೂ ಈಸಿ ಆಗತ್ತೆ ನಮ್ಮ ಲೈಫ್ ಬಗ್ಗೆ. ನಮಗೂ ಯಾವ್ದಾದ್ರು ಒಂದು ಮಾಡ್ಬೇಕಂದ್ರೆ ಇದರ ಬಗ್ಗೆ ಮಾಡ್ ಮಾಡೋಕೆ ನಮಗೂ ಇದೆ, ಮಾಡ್ಬೇಕು ಅಂತ ಅನ್ಸುತ್ತೆ. ಹಂಗ್ ಹಂಗಂತ ಹೇಳ್ತೀನಿ.
ಈ ಈ ಪ್ರಶಿಕ್ಷಣ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ. ಎಲ್ಲರ ಬಗ್ಗೆ, ನಮ್ಮ ಲೈಫ್ ಬಗ್ಗೆ ಎಲ್ಲರೂ ತಿಳ್ಕೊಳ್ಳೋ ತರ ಮಾತಾಡ್ತಿದ್ದಾರೆ, ತುಂಬಾ ಚೆನ್ನಾಗಿದೆ.
ಈ ಪ್ರಶಿಕ್ಷಣ ಮಹಿಳೆಯರಿಗೆ ಅನುಕೂಲ ಆಗಿದೆ?
ಹಾ, ಮಹಿಳೆಯರಿಗೂ ಎಲ್ಲರಿಗೂ ಅನುಕೂಲ ಆಗಿದೆ. ಮಹಿಳೆಯರ ಬಗ್ಗೆ ಏನ್ ಬೇಕು ಇಲ್ಲ ಅನ್ನೋದು ಎಲ್ಲರ ಬಗ್ಗೆ ತಿಳ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇದ್ದಾರೆ ಮೇಡಮ್.
ಈ ತರಬೇತಿ ಎಷ್ಟು ತಿಂಗಳ ಇರ್ತದೆ?
ಸಿಕ್ಸ್ ಮಂತ್ ಅಥವಾ ಒಂದ್ ವರ್ಷ ಆಗುತ್ತೆ.
ಅದರ ನಂತರ ಏನ್ ಸರ್ಟಿಫಿಕೇಟ್ ಕೊಡ್ತಾರ?
ಹಾ, ಸರ್ಟಿಫಿಕೇಟ್ ಕೊಡ್ತಾರೆ ಸರ್.
ಆ ಸರ್ಟಿಫಿಕೇಟ್ ಮ್ಯಾಗ ಜಾಬ್ ಬರುತ್ತೆ.
ಜಾಬ್ ಬರುತ್ತೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲೆಯ ರೈತರಿಗೆ ನ್ಯಾಯ ಒದಗಿಸುವ ಸಲುವಾಗಿ ಗಾಂಧಿ ವೃತ್ತದಿಂದ ಡಿಸಿ ಕಚೇರಿಯವರೆಗೂ ಉರುಳು ಸೇವೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಜಿಲ್ಲಾಧಿಕಾರಿಗೆ ಮನವಿ. ಕೇವಲ ಓದು ಬರಹದಲ್ಲೇ ಕಾಲ ಕಳೆಯುವ ಸಮಯದಲ್ಲಿ ಶಾಲಾ ಮಕ್ಕಳಿಗಾಗಿ ದೇಸಿ ಅಡುಗೆ ಸ್ಪರ್ಧೆ ನಡೆಸುವ ಮೂಲಕ ವಿನೂತನ ಹೆಜ್ಜೆ. ಬಸವನ ಬಾಗೇವಾಡಿಯ ಗುರುಕೃಪಾ ಶಾಲೆಯಲ್ಲಿ ಸ್ಪರ್ಧೆ. ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರವರ ನೇತೃತ್ವದಲ್ಲಿ ಸಿಂದಗಿ ನಗರದಲ್ಲಿ ಮತ್ತೊಮ್ಮೆ ಮೋದಿ ಕಾರ್ಯಕ್ರಮ. ಮಹಿಳೆಯರಿಗಾಗಿ ದಿಶಾ ಔಟ್ರೀಟ್ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮ ನಗರದ ಕಾಳಿಕಾದೇವಿ ದೇವಸ್ಥಾನದ ಕಾರ್ಯಾಲಯದಲ್ಲಿ ಜರುಗಿತು. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.